ಹರಡಿ ಎರಡು ಸಾವಿರ ಇಪ್ಪತ್ತೈದು ಆಗಿದ್ದು ಹಾಸನ ಸೇರಿದ ಕಿರಣ್ ಅವರು ಒಂದು ಪ್ರಕರಣ ದಾಖಲು ಪಡಿಸಿರ್ತಾರೆ ಈ ಹಿನ್ನೆಲೆ ಏನಂತಂದ್ರೆ ಒಂಬತ್ತನೇ ತಾರೀಖು ಸುಮಾರು ಬೆಳಿಗ್ಗೆ ಎಂಟುವರೆ ಸಮಯದಲ್ಲಿ ಅವರ ಮೊಬೈಲ್ಗೆ ರಾಕೇಶ್ ಅವರು ಒಂದು ವಿಡಿಯೋನ ಕಲಿಸಿರ್ತಾರೆ ಅದರಲ್ಲಿ ಒಬ್ಬರು ನಾನು ಒಬ್ರು ಮರ್ಡಿಂಗ್ ಮಾಡಿದ್ದೀನಿ ಅಂತ ಒಂದು ವಿಡಿಯೋ ರಿಲೀಸ್ ಮಾಡಿದಾರೆ ಅದು ನೋಡುವಾಗ ಮರ್ಡ್ ಆಗಿರುವುದು ಅವ್ರು ತಂಪಲ್ಲಿ ನಾವು ಹೊಡೆದಿದೀವಿ ಮರ್ಡ್ರು ನಾವು ಮರ್ಡರ್ ಹೊಡೆದಿದ್ದೀವಿ

ನೂರು ಮೀಟರ್ ಒಳಗಡೆ ಇರುವ ಒಂದು ಖಾಲಿ ಓಪನ್ ಫೀಲ್ಡ್ ಅಲ್ಲಿ ಒಬ್ಬ ಬಾಡಿ ಅನ್ನು ಶವನ ಬಿದ್ದಿರುತ್ತೆ ಅದ್ರ ಮೇಲೆ ಒಂದು ಅದು ಐಡೆಂಟಿಫೈ ಮಾಡ್ತಾರಾ ಕಿರಣ್ ಅದಿ ಅವ್ರ ತಮ್ಮ ಕೀರ್ತಿ ಅಂತ ಐಡೆಂಟಿಫೈ ಮಾಡ್ತಾರೆ ಅದ್ರ ಮೇಲೆ ಒಂದು ಎಫ್ ಐಆರ್ ದಾಖಲಾಗಿದೆ ನಾವೀಗ ತನಿಖೆಯನ್ನು ಮುಂದುವರಿಸಿದ ಸಮಯದಲ್ಲಿ ನಮ್ಗೆ ಕಂಡು ಬಂದಿರೋದು ಏನು ಉಲ್ಲಾಸ್ ಇದ್ದಾರೋ ಕೀರ್ತಿ ಉಲ್ಲಾಸ್ ಅಂಡ್ ಕೋ ಆಸ್ ಪರ್ ದ ಕಂಪ್ಲೇಂಟ್ ಉಲ್ಲಾಸ್ ಮತ್ತೆ ಇನ್ನು ಇಬ್ಬರು ಮೂರು ಜನ ಏನಿದ್ದಾರೆ ಅವರು ಕೀರ್ತಿಯನ್ನು ಒಂದು ಎಂಟನೇ ತಾರೀಕು ಸಾಯಂಕಾಲ ಮೂರುವರೆ ಸಮಯದಿಂದ ಸುಮಾರು ನಾಲ್ಕೂವರೆ ಸಮಯ ಸಮಯದ ಒಳಗಡೆ ಕೊಲೆ ಮಾಡಿರ್ತಾರೆ ಅಂತ ನಮ್ಗೆ ಈಗ ಮಾಹಿತಿಯನ್ನು ಬಂದಿದೆ ಇದು ಹಿನ್ನೆಲೆ ಏನಂತಂದ್ರೆ ಏಳನೇ ತಾರೀಕು ಸಾಯಂಕಾಲ ಎಲ್ಲಾರು ಫ್ರೆಂಡ್ಸ್ ಒಂದ್ ಕಡೆ ಸೇರಿರ್ತಾರೆ ಅವಾಗ ಫ್ರೆಂಡ್ಸ್ ಗಲಾಟೆ ಆಗುತ್ತೆ ಏನು ಅಕ್ಕಿ ಸದ ಉಲ್ಲಾಸ ಇರ್ತಾರೆ ಅವರೆಲ್ಲಾ ಫ್ರೆಂಡ್ಸ್ ಬಿಡಿಸಿರ್ತಾರೆ ಮತ್ತೆ ಮಾರನೇ ದಿನ ಎಂಟನೇ ತಾರೀಕು ಯಾವತ್ತು ಕೊಲೆ ಆಗಿರುತ್ತೋ ಅವತ್ತು ಸಹ ಅವರು ಫ್ರೆಂಡ್ಸ್ ಮತ್ತೆ ಇಬ್ರು ಕರೆದು ಅಂತ ಕರೆದಿರ್ತಾರೆ ಅವಾಗ ಆ ಸಮಯದಲ್ಲಿ ಏನು ಡಿಸೀಸ್ಡ್ ಕೀರ್ತಿ ಇರ್ತಾರ ಅದು ಸ್ಥಳದ ಇರ್ತಾರ ಆ ಸಮಯದಲ್ಲಿ ಕೀರ್ತಿ ಮತ್ತು ಏನು ಅಗ್ಯೂಸ್ಟ್ ಅದು ಉಲ್ಲಾಸ್ ಉಲ್ಲಾಲ್ ಏನು ಇರ್ತಾರೋ ಅವ್ರಿಗೆ ಉಲ್ಲಾಸ್ ಮತ್ತು ಕೀರ್ತಿಗೆ ಭಾಗ್ವಾಗದಾಗುತ್ತೆ ಅದ್ರ ಮೇಲೆ ಕೀರ್ತಿ ಬಂದು ಉಲ್ಲಾಸ್ ಅವ್ರಿಗೆ ಅಸಾಲ್ಟ್ ಮಾಡಿರ್ತಾರೆ ಅದು ದ್ವೇಷ ಇಟ್ಕೊಂಡು ಆ ಉಲ್ಲಾಸ್ ಮತ್ತ ಟೀ ಅಹ್ ಕೀರ್ತಿಯನ್ನು ಕರ್ಕೊಂಡು ಹೋಗಿ ಕಲ್ಲು ಹಾಕಿ ಎದೆ ಆ ಮತ್ತು ಗದ್ದೆ ಮೇಲೆ ಚಿನೀರಿಯಾ ಮತ್ತು ಬೆರಲ್ ಮೇಲೆ ಕಲ್ಲು ಹಾಕಿ ಸಾಯಿಸಿರ್ತಾರಂತೆ ನಮ್ಗೆ ತನಿಖೆಯಲ್ಲಿ ಕಂಡು ಬಂದಿದೆ ಸದ್ಯಕ್ಕೆ ನಾವು ಈಗ ಮಾಡೋ ತನಿಖೆ ಅಹ್ ಒಬ್ಬರು ಆರೋಪಿ ಯಾರು ಪ್ರಮುಖ ಆರೋಪಿಯಾದ ಉಲ್ಲಾಸ್ ಅವರು ಈಗ ನಾವು ದಸ್ತಗಿರಿ ಮಾಡಿ ತನಿಖೆಯನ್ನು ಏನು ಕಂಪ್ಲೇಂಟ್ ಕೊಟ್ಟಿದಾರೋ ಬರೀ ಅವರಿಬ್ರು ಪಾತ್ರ ಇದೆಯಾ ಇಲ್ಲ ಹೆಚ್ಚಿನ ಜನ ನಾವು ತನಿಖೆಯನ್ನು ಮಾಡ್ತಾ ಇದ್ವಿ ಈಗ ಕೆಲವೊಂದು ತಂಡ ರಚನೆ ಮಾಡಿ ಅಹ್ ಉಳಿದ ಆರೋಪಿ ಏನು ಎಫ್ಐಆರ್ ಕೊಟ್ಟಿದ್ದಾರೆ ಅವ್ರ ಮೇಲೆ ತನಿಖೆ ಮಾಡಕ್ಕೆ ಮತ್ತೆ ಅವ್ರನ್ನ ದಸ್ತಗಿರಿ ಮಾಡೋಕೆ ವ್ಯವಸ್ಥೆಯನ್ನು ಮಾಡ್ತೀವಿ ಚರ್ಚೆಗಳು ఆ గంజాయి సేవిమే బాద్ బాద్ బగే నమగేను స్పష్టత లేదు దట్ ఇస్ నో కన్ఫర్మ్ మెడికల్ రికార్డ్స్ టు ప్రూవ్ ద సేమ్ వి ఆర్ సబ్జెక్టింగ్ ఆల్ ద అక్యూస్డ్ టు మెడికల్ ఎగ్జామినేషన్ బట్ సత్యకే ఆ సేవిమే మానిదార బగే నమగే స్పష్టత గంజాయి సేవిమే బాద్ బగే నౌగ స్పష్టత లేదు ఇయర్ ఇన్వెస్టిగేటింగ్ ఇట్ వి ఆర్ సబ్జెక్టింగ్ ద ఆల్ ద అక్యూస్డ్ మెడికల్ ఎగ్జామినేషన్ అదువ దానికి ఆద్మేలే నమగొతావు ఆ కీతి ఏను ಡಿಸೀಸ್ ಅವರು ಆಟೋ ಡ್ರೈವರ್ ಮತ್ತೆ ಅಕ್ಯೂಸ್ ಏನಿದ್ದಾರೆ ಅವರು ಆಟೋ ಡ್ರೈವರ್ ಮತ್ತ ಇವರು ಏನು ಅಕ್ಯೂಸ್ ಮತ್ತು ವಿಕಿಮ್ ಏನಿದ್ದಾರೆ ಇವ್ರಿಗೆ ಒಂದು ಎರಡು ಮೂರು ವರ್ಷದ ಪರಿಚಯನೆ ಯಾರು ಪರಿಚಯ ಇಲ್ಲದವ್ರು ಇರ್ಲಿಲ್ಲ ಅವರಿಗೆ ಆ ಇದು ಪರಿಚಯ ಇದ್ದವ್ರನ್ನೇ ಜೊತೆಗೆ ಇದ್ದವ್ರನ್ನೇ ಅವ್ರಿಗೆ ವಾಗ್ವಾದದಲ್ಲಿ ಅದೇನು ವ್ಯಕ್ತಿಮಾದ ಕೀರ್ತಿಗೆ ವ್ಯಕ್ತಿಮಾದ ಕೀರ್ತಿ ಅಕ್ಯೂಸ್ ಉಲ್ಲಾಸ್ ಏನು ಎಂಟನೇ ತಾರೀಕು ಮಧ್ಯಾಹ್ನ ಆ ಕೆನ್ನೇಲಿ ಅಂತ ಹೇಳಿದ್ದಾರೆ ಅದು ಹೊಡೆದಾರ ಅದನ್ನು ದ್ವೇಷ ಇಟ್ಕೊಂಡು ಅವ್ರ ಮಾಡಿದ್ದಾರೆ ಅಂತ ನಮ್ಗೆ ಸದ್ಯಕ್ಕೆ ತನಗೆ ಹೇಳಿ ಕಲ್ಪಡ್ತಾರೆ ಈಗ ವಿಕ್ಟಿಮ್ ಅಕ್ಯೂಸ್ಗೆ ಹೊಡೆದಿದೆ ಈಗ ಅಕ್ಯೂಸ್ಗೆ ಹೊಡೆದಿದೆ ಕೀರ್ತಿ ಹಸ್ ಮ್ಯಾನ್ ಹ್ಯಾಂಡಲ್ ಉಲ್ಲಾಸ್ ವಿಚ್ ಇಸ್ ಲೆಕ್ ಟು ದಿ ಮರ್ಡರ್ ನಮ್ಗಿರೋ ಮಾಹಿತಿ ಪ್ರಕಾರ ಫಸ್ಟ್ ಅವರು ಅವ್ರ ಫ್ರೆಂಡ್ಸ್ ಜೊತೆಗೆ ಹಾಕಿದ್ದಾರೆ ಮತ್ತೆ ಅದ ಕಡೆಯಿಂದ ಮತ್ತೆ ಹಲವಾರು ಫ್ರೆಂಡ್ಸ್ ಗ್ರೂಪ್ ಫ್ರೆಂಡ್ಸ್ ನೇ ಅವರೆಲ್ಲ ಗೊತ್ತಿರೋರು ಒಬ್ರಿಗೊಬ್ರಿಗೆ ಗೊತ್ತಿರೋರು ಸೊ ಹಿಂಗ್ ಆಗಿದೆ ಆಗಿದೆ ಅಂತ ಕೊಟ್ಟಿದ್ದಾರೆ ಆದ್ರೆ ಪಬ್ಲಿಕ್ ವ್ಯೂ ಅಲ್ಲಿ ಬಂದದ್ದು ಮಾರ್ಲಿ ದಿನ ಬೆಳಿಗ್ಗೆ ಒಂಬತ್ತುವರೆ

ಎಂಟನೇ ತಾರೀಕಿನ ಮರ್ಡರ್ ಆಗಿದೆ ಅವತ್ತಿನ ವಿಡಿಯೋ ಮಾಡಿದೆ ಬಟ್ ಬಿಟ್ಟಿದ್ದು ಸ್ವಲ್ಪ ಬ್ರೇಕ್ ಬಿಟ್ಟರೆ ಹೋಗಿ ಬಿಕ್ ನಾವು ಅದನ್ನು ನಾವು ಕೆಲವೊಂದು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ರಿಗಾರ್ಡಿಂಗ್ ಟ್ರಾನ್ಸ್ಫರ್ ಆಫ್ ಡೇಟಾ ಫ್ರಮ್ ಒನ್ ಫೋರ್ ಟು ಅದರ್ ಸೊ ಅದನ್ನು ನಾವು ಫಸ್ಟ್ ಅದೇ ನಮ್ಗೆ ಸಿಗೋದು ಆಫ್ಟರ್ ಫುಲ್ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಪ್ರಯತ್ನ ಪಡ್ತಾ ಇದ್ವಿ ಈಗ ಸತ್ಯಕ್ಕೆ ಅವ್ರ ಪ್ರಿಯರ್ ಏನಾದ್ರು ನಾವು ಹೇಳ್ತಿ ಹೇಳಿದ್ವಿ ಕೆಲವೊಬ್ಬರಿಗೆ ಅವ್ರು ಕಾಲ್ ಮಾಡಿದಾರೆ ಘಟನೆ ಆದ್ಮೇಲೆ ಕಾಲ್ ಮಾಡಿದಾರೆ ಮತ್ ಅವರು ಏನಾಗಿದೆ ಏನಾಗಿದೆ ಅಂತ ಕೇಳಿದಾರೆ ಅದು ಕೇಳುವಾಗ ಅದನ್ನು ಹೇಳಕ್ಕೆ ಮಾಡಿದಾರ ಅಂತ ಅವ್ರು ಸ್ಪಷ್ಟಿಸಿ ಹೇಳ್ತಾ ಬಟ್ ನಾವು ಇನ್ನು ಕೆಲವೊಬ್ರು ಆರೋಪಿ ಸಲಹೆ ಇದರ ನಾವು ಅವ್ರನು ಸಹ ನಾವು ತನಿಖೆಯನ್ನು ಮಾಡಿ ಇನ್ನು ಅಲ್ಲಿ ಅಕ್ಕಪಕ್ಕ ನಾವು ತನಿಖೆ ಮಾಡಕ್ಕೆ ಇನ್ನು ನಾವು ಮಾಡ್ತಾರೆ ಉಲ್ಲಾಸ್ ಮೇಲೆ ಜುಬಿನಲ್ ಇದ್ದಾರೆ ಸುಮಾರು ನಾಲ್ಕೈದು ವರ್ಷ ಹಿಂದೆ ಜುಬಿನಲ್ ಇರುವಾಗ ಕೇಸ್ ಇದ್ರೆ ಅದನ್ನು ಖುಲಾಸೆ ಆಗಿದೆ ಕೋರ್ಟ್ ಅಲ್ಲಿ ಅದ ಬಿಟ್ರೆ ಅಹ್ ಯಾವ್ದು ಆರೋಪಿ ಮೇಲೆ ಸದ್ಯ ಇರುವ ಆರೋಪಿ ಮೇಲೆ ಯಾವ್ದು ಹಿಂದೆ ಹಿನ್ನೆಲೆ ಯಾವ್ದು ಕೇಸ್ ಇದೆ ಅಲ್ಲಿ ಅದು ಒಂದು ಕೇಸ್ ಈಗ ತನಿಖೆ ಇವರು ಇಬ್ರು ಜೊತೆಗೆ ಇದ್ದವ್ರನೆ ಜೊತೆಗೆ ಬೆಳೆದಿರೋದನ್ನೇ ಸುಮಾರು ಎರಡು ವರ್ಷದಿಂದ ಮೂರು ವರ್ಷ ಕಾಲ ಅವ್ರಿಬ್ರು ಗೊತ್ತಿರೋದ್ರೆ ಆ ಸೊ ಇದು ಕಾರಣ ನಮ್ಗೆ ಸದ್ಯ ಇರೋದು ಅವ್ರೇನು ಅವರಿಬ್ರು ಮನಸ್ಸಲ್ಲಿ ಅವ್ರಿಬ್ರು ಮಧ್ಯದಲ್ಲಿ ಏನು